Hi friends, welcome to Learning Kannada YouTube channel. ಮೊದಲು ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇಲ್ಲಿವರೆಗೂ ಸಹ ನಮ್ಮೊಂದು ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ತಾ ಇದ್ದಲ್ಲಿ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇವತ್ತಿನ ಒಂದು ವಿಡಿಯೋ ಬಂದುಬಿಟ್ಟು KPSC PDO HK ಮತ್ತು ನಾನ್ HK ನೇಮಕಾತಿ 2024. KPSC PDO ಮತ್ತು HK ಮತ್ತು non HK category wise expected cutoff ಇರುತ್ತೆ. ಅದೇ ರೀತಿಯಾಗಿ 1:3 result ಯಾವಾಗ ಬರ್ಬೋದು ಅಥವಾ 1:1 result ಯಾವಾಗ ಬರ್ಬೋದು, ಇದರ ಬಗ್ಗೆ ನಾವು ಇವತ್ತಿನ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡ್ತಾ ಹೋಗೋಣ ಸ್ನೇಹಿತರೆ. ಈ ಒಂದು PDO HK ಮತ್ತು ನಾನ್ HK exam ಮುಗೀತು, ರಿವೈಸ್ಡ್ ಕೀ ಆನ್ಸರ್ ಸಹ ಬಂದಿದೆ ಸ್ನೇಹಿತರೆ ನಾನ್ HKದು. ಇದರ ಒಂದು ಟೋಟಲ್ ವೇಕೆನ್ಸಿ ಬಂದ್ಬಿಟ್ಟು HK 50 ಆದರೆ ನಾನ್ HK 150. 200ಕ್ಕೂ ಪ್ಲಸ್ ವೇಕೆನ್ಸಿಗಳನ್ನ ಹೊಂದಿರುವಂಥ ನೋಟಿಫಿಕೇಶನ್ ಆಗಿದೆ ಸ್ನೇಹಿತರೆ ಇದು. ಇಲ್ಲಿ HK ಮತ್ತು ನಾನ್ HKಗಿಂತ HK cut off ಸ್ವಲ್ಪ ಕಡಿಮೆನೇ ಇರುತ್ತೆ ನಾನ್ HKಗೆ ಹೋಲಿಕೆ ಮಾಡಿದರೆ. HKಯಲ್ಲಿ ಸರಿಸುಮಾರು 50% ಅಟೆಂಡೆನ್ಸ್ ಇರುವಂಥದ್ದು. ಇಲ್ಲಿ ಒಂದು ಕಟ್ ಆಫನ್ನು ಈಗ ನೋಡ್ತಾ ಹೋಗೋದಾದರೆ ಇವರು ಬಂದ್ಬಿಟ್ಟು 140, ಮೇಲ್ ಫೇಮೇಲ್ ಎರಡು ಸೇರಿ ಹೇಳ್ತಾ ಇದ್ದೇವೆ. 2A 3A 3B 2B ಇವು ನಾಲ್ಕು ಕೆಟಗರಿ ಬಂದ್ಬಿಟ್ಟು 135, ಕೆಟಗರಿ 1 130, SC ST 120ರಿಂದ 125, 115ರಿಂದ 120 ಈ ಒಂದು ಮಧ್ಯದಲ್ಲಿ ಈ ಒಂದು ನಾನ್ HK cut off ಇರುತ್ತೆ ಸ್ನೇಹಿತರೆ. ಇಷ್ಟು ಬಂದಿತ್ತಂದರೆ ನೀವು ಒಂದು ಸೇಫಲ್ಲಿ ಇದ್ದೀರಿ ಅಂತ ಅರ್ಥ. ನೆಕ್ಸ್ಟ್ ಬಂದ್ಬಿಟ್ಟು HK ಒಂದು ಕಟ್ ಆಫ್ ಸಹ ಇದೇ ರೇಂಜಲ್ಲಿರುತ್ತೆ, ಬಟ್ ಸ್ವಲ್ಪ ವೇರಿಯೇಷನ್ ಆಗುವಂಥ ಸಾಧ್ಯತೆ ಇದೆ. UR 140 ಅಂತಲೇ ಇಟ್ಕೋಬೋದು. ಉಳಿದಂಥ 2A 2B 3A 3B ಇದು ಬಂದ್ಬಿಟ್ಟು 132 ಈ ಮಧ್ಯದಲ್ಲಿರುವಂಥ ಸಾಧ್ಯತೆ ಇದೆ. ನೆಕ್ಸ್ಟು SC ST 109ರಿಂದ 110ರಿಂದ 110 ಪ್ಲಸ್ ಇತ್ತಂದರೆ ನೀವು ಸಹ ಸೇಫಲ್ಲಿರ್ತೀರಿ SC ST. Category 1 ಬಂದ್ಬಿಟ್ಟು 125. ಈ ಒಂದಲ್ಲಿ ಮಧ್ಯದಲ್ಲಿ ಇರುವಂತಹ ಸಾಧ್ಯತೆ ಇದೆ ಸ್ನೇಹಿತರೆ. ಇನ್ನು PDO HK NHK 1:3 result ಅಂತ ಅಂದ್ಕೊಂಡೆ ಅಂತ ಹೇಳಿದ್ದೀನಿ ಸ್ನೇಹಿತರೆ. ಈ ಒಂದು ರಿಸಲ್ಟ್ ಬಂದ್ಬಿಟ್ಟು ಯಾವ್ದು ಬಿಡುಗಡೆ ಮಾಡ್ತಾರಪ್ಪ ಅಂತಂದರೆ ಸರಿಸುಮಾರು ಮೇ ಅಲ್ಲಿ ಬಿಡುವಂಥ ಸಾಧ್ಯತೆ ಇದೆ. ಬಟ್ ಕಾರಣಾಂತರಗಳಿಂದ ಮುಂದೆ ಸಹ ಹೋಗ್ಬೋದು. ಎಕ್ಸ್ಪೆಕ್ಟೆಡ್ ಆಗಿ ಹೇಳೋದಾದರೆ ಮೇ ಅಲ್ಲಿ ನಿಮ್ಮ ಒಂದು ರಿಸಲ್ಟು ಬರುವಂತಹ ಸಾಧ್ಯತೆ ಇರ್ತದೆ ಸ್ನೇಹಿತರೆ. ಇದು ಇವತ್ತಿನ ವಿಡಿಯೋ ಆಗಿತ್ತು. ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳಿದ್ರೆ ವಿಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching.